ಸಬ್ ಇನ್ಸ್ಪೆಕ್ಟರ್ ಅಯ್ಯನಗೌಡ ಗೂಂಡಾವರ್ತನೆಯನ್ನ ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಒಬ್ಬ ಅಮಾಯಕ ಮಹಿಳೆಯ ಮೇಲೆ ಒಂದು ರೀತಿಯ ಗೂಂಡಾ ವರ್ತನೆ ಮಾಡಿ ಮನಸ್ಸೋ ಇಚ್ಛೆ ಬೆಲ್ಟಲ್ಲಿ ಹೊಡೆದಿದ್ದಾರೆ, ಲಾಠಿಯಲ್ಲಿ ಹೊಡೆದಿದ್ದಾರೆ. ಆ ಹೆಣ್ಮಗಳು ಮಾರಣಾಂತಿಕ ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇಡೀ ನಾಗರಿಕ ಸಮಾಜ ಬೆಚ್ಚಿ ಬೀಳುವ ರೀತಿಯಲ್ಲಿ ಪೊಲೀಸ್ ವರ್ತನೆ ಇದೆ. ಅವ್ರಿಗೇನಾದರೂ ಅವ್ರ ಬಗ್ಗೆ ದೂರು ಬಂದಿದ್ರೆ, ಅವ್ರ ಹಸು ದಾರಿಲಿ ಬಿಟ್ಟಿದ್ದಾರೆ ಅಂತ ದೂರು ಬಂದಿದ್ರೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡಬೇಕಾಗಿತ್ತು. ವಿಚಾರಣೆ ಮಾಡುವ ಬದಲಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸ್ವತಃ ಅವರ ಡ್ರೈವರ್ ಕರ್ಕೊಂಡು ಜೀಪಲ್ಲಿ ಹೋಗಿ ಆ ಹೆಣ್ಮಗಳಿಗೆ ದಬಾಯಿಸಿ ಅವರು ಬಲಾತ್ಕಾರದಿಂದ ಜೀಪ್ ಹತ್ತಿಸ್ತಾರೆ. ಅಲ್ಲಿಂದ ಕರ್ಕೊಬಂದು ಅಕ್ರಮವಾಗಿ ಕೂಡಾಕಿ ಒಂದು ರೂಮಲ್ಲಿ ಕೂಡಾಕಿ ಹೊಡಿತಾರೆ, ಮನಸ್ಸೋ ಇಚ್ಛೆ ಹೊಡೆದಾಕ್ತಾರೆ ಅಂತ ಹೇಳಿದ್ರೆ ಕಾನೂನು ನೆಲ ಕಚ್ಚಿದೆ. ಮಂಡ್ಯ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಪೊಲೀಸ್ ವ್ಯವಸ್ಥೆ ಒಳಗಡೆ ಮಹಿಳೆಗೆ ರಕ್ಷಣೆ ಇಲ್ಲ ಅನ್ನೋದು ಸಾಬೀತಾಗಿದೆ. ನಾಗರಿಕ ಹಕ್ಕುಗಳು ಉಲ್ಲಂಘನೆ ಆಗಿದ್ದಾವೆ, ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದ್ದಾವೆ. ಏನ್ ಕೈ ಕಟ್ಕೊಂಡು ಕೂತಿದ್ಯಾ ಜಿಲ್ಲಾಡಳಿತ? ಯಾರನ್ನ ರಕ್ಷಣೆ ಮಾಡಬೇಕು? ಮಹಿಳೆಯರನ್ನ ರಕ್ಷಣೆ ಮಾಡಲಿಕ್ಕೆ, ನಾಗರಿಕ ಜನರನ್ನ ರಕ್ಷಣೆ ಮಾಡಲಿಕ್ಕೆ ಪೊಲೀಸ್ ಸ್ಟೇಷನ್ ಇರೋದು. ಇವ್ರು ಭಕ್ಷಕರಾಗ್ಲಿಕ್ಕಲ್ಲ, ಇವ್ರು ರಕ್ಷಣೆ ಬದಲಿಗೆ ಭಕ್ಷಕ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಪೊಲೀಸ್ ಸಬ್ ಇನ್ಸ್ಪೆಕ್ಟರು 4 ಜನ ಸಿಬ್ಬಂದಿನ ಜೊತೆಲಿ ಕರ್ಕೊಂಡು ಬಂದು ಈ ರೀತಿ ದಾಳಿ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಮಾರಣಾಂತಿಕವಾಗಿ ಅಮಾನುಷವಾಗಿ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನು ಪೊಲೀಸ್ ರೂಲ್ಸ್ ಅನ್ನ ಇವರು ಉಲ್ಲಂಘನೆ ಮಾಡಿದ್ದಾರೆ. ನಂಬರ್ 1, ಮಹಿಳೆ ಮೇಲೆ ಕೈ ಮಾಡಂಗಿಲ್ಲ, ಮಹಿಳೆಯನ್ನ ಅವ್ರು ಸ್ವತಃ ಕರ್ಕೊಬಂದು ವಿಚಾರಣೆ ಮಾಡಂಗಿಲ್ಲ, ಮಹಿಳೆಗೆ ಮನಸ್ಸೋ ಇಚ್ಛೆ ಅವರು ಹೊಡೆದಿರೋದು ಅಕ್ಷಮ್ಯ ಅಪರಾಧ. ಸೆಕ್ಷನ್ ಹಾಕಿದ್ದಾರೆ, ಏನ್ ಹಾಕಿದ್ದಾರೆ? 323, 341 ಈ ತರ ಹಾಕಿದ್ದಾರೆ. ಬರೀ ತೇಪೆ ಹಾಕೋ ಕೆಲಸ ಅಲ್ಲ ಮಾಡ್ಬೇಕಾಗಿರೋದು. ಪೊಲೀಸ್ ಇಲಾಖೆ ಸ್ವತಃ ದೂರ್ ದಾಖಲು 307 ಹಾಕ್ಬೇಕು, ಮಾರಣಾಂತಿಕ ಹಲ್ಲೆ ಆಗಿದೆ. 355 ಹಾಕ್ಬೇಕು, 341, ಇವೆಲ್ಲ ಸೆಕ್ಷನ್ ಗಂಭೀರ ಸೆಕ್ಷನ್ಗಳನ್ನ ಬಿಟ್ಟಿದ್ದಾರೆ. ಅಕ್ರಮವಾಗಿ ತಂದಿಟ್ಕೊಂಡು ಸೆರೆಯಲ್ಲಿ ಇಟ್ಕೊಂಡು ಮನಸ್ಸೋ ಇಚ್ಛೆ ಬೆಲ್ಟಲ್ಲಿ ಹೆಂಗ್ ಹೊಡಿತಾರೆ ಇವರು? ಕಾನೂನು ಅಂದ್ರೆ ಏನ್ ಅನ್ಕೊಂಡವ್ರೆ? ಒಬ್ಬ ಗೂಂಡ ಮನಸ್ಥಿತಿ ಕೆಟ್ಟಿರೋನ್ ಯಾಕೆ ಇನ್ಸ್ಪೆಕ್ಟರ್ ಆಗಿ ಇಟ್ಕೊಂಡಿದ್ದಾರೆ? ಇವ್ರು ಯಾರಿಗೆ ನ್ಯಾಯ ಕೊಡ್ತಿದ್ದಾರೆ ಹಾಗಾದ್ರೆ? ಹಾಗಾಗಿ ನಾವು ಪೊಲೀಸ್ ವ್ಯವಸ್ಥೆಗೆ ಹೇಳ್ತಾ ಇದ್ದೀವಿ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ಹೇಳ್ತಾ ಇದ್ದೀವಿ, ತಕ್ಷಣ ಅಯ್ಯನಗೌಡ ಅಮಾನತಾಗಬೇಕು, ಅವನು ಸಹಕರಿಸಿದ ಸಿಬ್ಬಂದಿಗಳ ಅಮಾನತಾಗಬೇಕು. ಅಮಾನತ್ ಮಾತ್ರ ಅಲ್ಲ, ಕೆಲಸದಿಂದ ವಜಾ ಮಾಡಬೇಕು. ಕೆಲಸದಿಂದ ವಜಾ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಗೃಹ ಮಂತ್ರಿಗಳು ಭಾರಿ ದೊಡ್ಡ ಹೋರಾಟ ಆಗುತ್ತೆ. ಮಹಿಳೆಗೆ ರಕ್ಷಣೆ ಇಲ್ಲ, ಮಕ್ಕಳಿಗೆ ರಕ್ಷಣೆ ಇಲ್ಲ. ಇವತ್ತು ವಿಪರೀತ ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ, ಮಹಿಳೆ ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳು, ಕ್ರೈಮ್ಗಳು, ಅದನ್ನ ಕಂಟ್ರೋಲ್ ಮಾಡ್ಲಿ ಇವರು. ಇವರಿಗೆ ತಾಕತ್ತಿದ್ರೆ ಹೆಣ್ಮಗಳ ಮೇಲೆಲ್ಲ ಪ್ರಹಾರ ಮಾಡೋದು. ಇವ್ರಿಗೆ ನಿಜವಾಗ್ಲೂ ಮಂಡ್ಯ ಜಿಲ್ಲೆ ಕ್ರೈಮಿಂದ ಮುಕ್ತ ಆಗ್ಬೇಕಂತ ಹೇಳಿದ್ರೆ ಆ ರೀತಿಯ ಕಾನೂನು ಕ್ರಮಗಳನ್ನ ತಗೊಳ್ಳಿ, ಅವ್ರಿಗೆ ಗಂಭೀರ ಶಿಕ್ಷೆಗಳನ್ನ ಮಾಡ್ಲಿ. ಅದು ಬಿಟ್ಟು ಅಮಾನುಷವಾಗಿ ವರ್ತಿಸಿರೋದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ನಮ್ಮೆಲ್ಲ ಮಹಿಳಾ ಸಂಘಟನೆಗಳು, CITU ಸಂಘಟನೆ ಆಗ್ರಹಿಸುತ್ತೆ. ತಕ್ಷಣ ಕ್ರಮ ಆಗ್ಬೇಕು, ಕೆಲಸದಿಂದ ವಜಾ ಆಗ್ಬೇಕು.